ಆತ್ಮೀಯರೇ, ಮಾರಿಕಾಂಬ ಹಿತರಕ್ಷಣಾ ಸಮಿತಿಯಿಂದ ಇವತ್ತಿಲ್ಲಿ ಬಂದಂಥವರಿಗೆ ಎಲ್ಲ ಸಾವಿರಾರು ಜನಕ್ಕೂ ಕೂಡ ಶರಬತ್ತಿನ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಮಾಸ್ಟರ್ ಶಂಕರು, ಆನಂದು, ಶ್ರೀನಿವಾಸ್ ಮೇಸ್ತ್ರಿಯವರು ಮತ್ತು ನಿತ್ಯಾನಂದ್ ಶೆಟ್ಟರು, ಈ ಥರ ಎಲ್ಲ ಬಹುಶಃ ಒಂದು ಸುಮಾರು 40 ಜನ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆನಂದರವರು ಮತ್ತು ಮಾಸ್ಟರ್ ಶಂಕರ್ ಅವರು ಏನು ವ್ಯವಸ್ಥೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ, ದಯಮಾಡಿ.
ಆತ್ಮೀಯ ಮಾರಿಕಾಂಬ ದೇವಿಯ ಸಮಸ್ತ ಭಕ್ತರೇ, ಈ ದಿನ ನಮ್ಮ ಹಿತರಕ್ಷಣಾ ಸಮಿತಿಯಿಂದ ಎಲ್ಲ ಭಕ್ತರಿಗೆ ದಣಿವನ್ನು ನಿವಾರಿಸಿಕೊಳ್ಳಿಕ್ಕೆ ಪಾನಕವನ್ನು, ಶರಬತ್ತನ್ನು ನಾವು ಉಚಿತವಾಗಿ ಕೊಡ್ತಾ ಇದ್ದೇವೆ. ಎಲ್ಲರೂ ಇದರ ಸೇವೆಯನ್ನು ಪಡ್ಕೊಳ್ಬೇಕು. ಮಾರಿಕಾಂಬ ನಿಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ.
ಆನಂದರವರು.
ಸಾಗರದ ಸಮಸ್ತ ಭಕ್ತಾದಿಗಳಿಗೆ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ದಿನ ನಮ್ಮ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ವತಿಯಿಂದ ಪಾನಕ ಸೇವೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಬಾಯಾರಿಕೆಯನ್ನು ನೀಗಲಿ ಅನ್ನೋ ತಿಳಿದಿರ್ತಕ್ಕಂಥದ್ದು ವಿಚಾರ ಜನರಿಗೆ. ಈ ವ್ಯವಸ್ಥೆಗಳನ್ನು ಸರಿಪಡಿಸಲಿಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ದೇವಿಯ ಭಕ್ತರಿಗೆ ಸರಾಗವಾಗಿ ದರ್ಶನ ದೊರೀಲಿ ಅಂತೇಳಿ ಅದನ್ನು ಪೂರ್ವಭಾವಿ ಸಭೆಯನ್ನು ಕರೆದು, ಸಾಗರ ಸಮಸ್ತ ಜನರ ಸಭೆಯನ್ನು ಕರೆದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹಾಗೂ ಈ ಹೋರಾಟ ನಾವು ಮಾಡಿರ್ತಕ್ಕಂಥದ್ದು ಒಂದು ಸ್ವಚ್ಛವಾದ ಆಡಳಿತ.
ಗಣಪತಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ನಗರಸಭೆಯ ಸದಸ್ಯರು ಮತ್ತು ಊರಿನಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಕೂಡ ಸಹೃದಯದಿಂದ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಹೇಳಿ ಸಹಕಾರ ನೀಡಿರ್ತಕ್ಕಂಥ ಶ್ರೀನಿವಾಸ್ ಮೇಸ್ತ್ರಿಯವರು, ದಯಮಾಡಿ.
ಎಲ್ಲರಿಗೂ ನಮಸ್ಕಾರ. ರಾಜ್ಯದ ಪ್ರಸಿದ್ಧವಾದಂಥ ಶ್ರೀ ಮಾರಿಕಾಂಬ ಜಾತ್ರೆ 3ನೇ ತಾರೀಕಿಂದ ಏನು 11ನೇ ತಾರೀಕುವರೆಗೂ ನಡೆಯುತ್ತೆ. ಇವತ್ತು ಹಿತರಕ್ಷಣಾ ಸಮಿತಿಯಿಂದ ನಾವು ಎಲ್ಲರೂ ಕೂಡ ಪಾನಕವನ್ನು ಹಂಚ್ತಾ ಇದ್ದೀವಿ. ಹಾಗೆ ಕೆಲವೊಂದು ನಮ್ಮ ಹಿತರಕ್ಷಣಾ ಸಮಿತಿಯ ಸಂಚಾಲಕರು, ಸಹ ಸಂಚಾಲಕರು ಮಾತಾಡಿದ್ದಾರೆ ಈಗಾಗಲೇ. ಯಾಕಂದರೆ ಕೆಲವೊಂದು ವ್ಯವಸ್ಥೆಗಳಲ್ಲಿ ಜನರು ಬಂದಂಥ ರಾಜ್ಯದಿಂದ ಮೂಲೆ ಮೂಲೆಗಳಿಂದ ಬರ್ತಾರೆ. ಅವರಿಗೆ ಯಾವುದೇ ರೀತಿ ದೇವಿಯ ದರ್ಶನ ಕೂಡಲೇ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದರೆ ಕ್ಯೂವಲ್ಲಿ ಹೋಗೋದೊಂದಾದರೂ ಸಾರ್ವಜನಿಕರು ಕೆಲವರು ನಿಂತ್ಕೊಂಡು ಕೈ ಮುಗಿದು ಹೋಗ್ತಾ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಸರಿಯಾದ ವ್ಯವಸ್ಥೆನ ಮಾಡಬೇಕಂತ ನಾವು ಕೂಡ ಫಸ್ಟಿನ ದಿವಸ ಗಲಾಟೆ ಮಾಡಿ ಅದನ್ನು ಗೇಟನ್ನು, ಜೈನ್ ಬೇಕ್ರಿ ಪಕ್ಕದಲ್ಲಿದ್ದಂಥ ಗೇಟ್ಗಳನ್ನು ಓಪನ್ ಮಾಡ್ತೀವಿ. DSP ಅವರು, ಇನ್ಸ್ಪೆಕ್ಟ್ರು ಎಲ್ಲ ಕೂಡ ಇದ್ದರು. ಅವತ್ತು ಸಾರ್ವಜನಿಕರಿಗೆ ನೇರವಾಗಿ ಹೋಗಿ ಕೈ ಮುಗಿದು ಹೋಗುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೊರಗಡೆಯಿಂದ ಬಂದಂಥ ಅಂಗಡಿಯವರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಅವರಿಗೆ ಹೋಗಿದ್ವಪ್ಪ ಸಾಗರದಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಗೆ ಸ್ಪಂದನೆ ಮಾಡಿರುವ ಸಂಘದವರು ಅಂತ ಹೇಳೋ ರೀತಿಯಲ್ಲಿ ನಾವೆಲ್ಲ ಸೇರಿ ನಮ್ಮ ಹಿತರಕ್ಷಣಾ ಸಮಿತಿಯಿಂದ ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ಮತ್ತೊಮ್ಮೆ ಬಂದಂಥ ಎಲ್ಲರಿಗೂ ಶುಭಾಶಯವನ್ನು ಹೇಳ್ತಾ ಇದ್ದೀವಿ.
ಆತ್ಮೀಯರೇ, ಇವತ್ತು ಮಾರಿಕಾಂಬ ಹಿತರಕ್ಷಣಾ ಸಮಿತಿಯಿಂದ ಈಗ ಬೆಳಗ್ಗೆಯಿಂದನೂ ಕೂಡ ಆ ಸಂಜೆಯವರೆಗೂ ಕೂಡ ಬಂದಂಥ ಎಲ್ಲರಿಗೂ ಕೂಡ ಶರ್ಬತ್ತನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸಾಗರ ನಗರದಲ್ಲಿ ಬಹುಶಃ ಮಾರಿಕಾಯಿ ಹಿತರಕ್ಷಣಾ ಸಮಿತಿ, ಆರ್ಯವೈಶ್ಯ ಸಮಾಜ, ಈ ಥರ ಎಲ್ಲ ಸಮಾಜ ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ಕೂಡ ಅವರವರ ಕೈಲಾದಂಥ ಶಕ್ತಿ ಮೀರಿ ಈ ಜಾತ್ರೆ, ಊರಿನ ಜಾತ್ರೆಯನ್ನು ತಮ್ಮ ಮನೆಯ ಒಂದು ಶುಭ ಕಾರ್ಯ ಅಂಥೇಳಿ ಪ್ರತಿಯೊಬ್ಬರು ಕೂಡ ಅದನ್ನು ಯಶಸ್ವಿಯಾಗಿ ಸಹಕರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಇವತ್ತು ಶುಕ್ರವಾರ, ಹಾಗಾಗಿ ಇವತ್ತು ಸಿಕ್ಕಾಪಟ್ಟೆ ಜನ ಇವತ್ತು ಕ್ಯೂನಲ್ಲಿ ನಿಂತು ಹೋಗ್ತಾ ಇದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ರಕ್ಷಣೆಗಾಗಿ ಬಿಸಿಲು ಇದಾಗ್ದಂಗೆ.
ದಾರಿ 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 ಅಲ್ಲ, ಅಲ್ಲಿ ನಿಂತವರಿಗೆಲ್ಲ ಕೊಡ್ತಾ ಸಿಗ್ತಾ ಇದೆಯಾ? ಅಲ್ಲಿ ನಿಂತು
ಇಲ್ಲಿ ಆರ್ಯವೈಶ್ಯ ಸಮಾಜದ ಮುಖಂಡರಾಗಿರ್ತಕ್ಕಂಥ ಅವ್ರ ಮನೆ, ಅವರು ಕೂಡ ಮಜ್ಜಿಗೆ. ಸರ್, ಇಲ್ಲಿ ಹೆಸರೇನು?
K Ramesh and family.
K Ramesh and family. ಇವರು ಕೂಡ ಬಂದಂಥ ಭಕ್ತಾದಿಗಳಿಗೆ ಅವ್ರ ಮನೆಯ ಕಡೆಯಿಂದ ಮಜ್ಜಿಗೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಮಜ್ಜಿಗೆಯನ್ನು ಕೊಡ್ತಾ ಇದ್ದಾರೆ.
ರೊಕ್ಕ ಕಸಿತೀನಿ ನಾನು ಸುಮ್ಮನೆ ಅಂತ ಹೇಳ್ತಿದ್ದೀನಿ ನಿನಗೆ.
ಹಾಂ ನೋಡಿ ನೋಡು. ಹಾಂ ಹಾಂ
ಮತ್ತೆ ಎಲ್ಲ ಸೇವೆಯನ್ನು ಮಾಡ್ತಾ ಇರ್ತೀವಿ.
ನೋಡಿ, ಇವತ್ತು ಶುಕ್ರವಾರ ಮಾರಿಕಾಂಬ ಜಾತ್ರೆ ಸಾಗರದ 3 ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಇಲ್ಲಿ ಸಾವಿರಾರು ಜನ ಇವತ್ತು ಬಹುಶಃ ಕ್ಯೂನಲ್ಲಿ ನಿಂತಿದ್ದಾರೆ. ಹಾಗಾಗಿ ಇಡಗುಂಜಿ ಪಾದಯಾತ್ರೆ ಅವ್ರು ಮಾಡುವಂಥ ಆ ಭಕ್ತಾದಿಗಳ ಸಮೂಹ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಹಣ್ಣು ಪ್ರತಿಯೊಬ್ಬರಿಗೂ ಕೂಡ ಹಣ್ಣಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸರ್, ಇಲ್ಲಿ ಎಷ್ಟು ಜನ ನೀವು ಸೇರಿ ಇದು ಮಾಡ್ತಾ ಇದ್ದಾರೆ, ಹೇಗೆ?
ಇವಾಗ ನಾವು ಇಡಗುಂಜಿ ಪಾದಯಾತ್ರೆ ಬಳಗದಿಂದ ಮಾಡ್ತಾ ಇದ್ದೀವಿ ಸೇವೆಯನ್ನು. ಒಂದು 20-25 ಜನ ಇದ್ದೀವಿ. ಎಲ್ಲರೂ ಅಲ್ಲೊಂದು ರೂಮ್ ಮಾಡಿ ಅಲ್ಲಿ ಹಣ್ಣುಗಳನ್ನು ಹೆಚ್ಚಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ನಾವು ಇಲ್ಲಿ ಬಂದು ಭಕ್ತಾದಿಗಳಿಗೆ ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ ಎಷ್ಟು ಜನ ಕೊಡ್ತೀರಾ?
ಇಲ್ಲಿ 4 ಗಂಟೆ ತನಕ ಕೊಡ್ತೀವಿ ಸರ್.
4 ಗಂಟೆ ತನಕ.
ಹೌದು, 4,000 ಆಗ್ಬೋದು, 5,000 ಆಗ್ಬೋದು, ಎಷ್ಟಾದರೂ ಸರಿ.
ಹಾಂ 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 ನಮಸ್ಕಾರ, ಒಳ್ಳೆಯದಾಗಲಿ.
Okay sir.